ನಮಸ್ಕಾರ, ಜೈ ಹಿಂದ್. ಯಾರ್ಯಾರೆಲ್ಲ ಎಸ್ ಎಸ್ ಸಿ ಜಿ ಡಿಗೆ ತಯಾರಿನ ಮಾಡ್ತಾ ಇದ್ದೀರಾ, ಅವ್ರಿಗೆಲ್ಲ ಒಂದು ಬಿಗ್ ಅಪ್ಡೇಟ್ನ ತಂದಿದ್ದೀನಿ. ಸುಮಾರು ಜನ ಕಮೆಂಟ್ನ ಮಾಡ್ತಾ ಇದ್ರಿ, sir S S C G D notification ಯಾಕೆ ಬರ್ತಾ ಇಲ್ಲ, ಏನಾದರೂ ತೊಂದರೆ ಆಗಿದೆಯಾ, ಯಾವಾಗ ಬರುತ್ತೆ ಸರ್, ಇನ್ನೂ ಎಷ್ಟು ದಿನ ವೆಯ್ಟ್ ಮಾಡಬೇಕು ಅಂತ ಈ ರೀತಿ ಎಲ್ಲ ಕ್ವಶನ್ಗಳನ್ನ ಕೇಳ್ತಾ ಇದ್ರಿ. ಅಂಥವ್ರಿಗೆಲ್ಲ ಇವತ್ತು ಒಂದು ಬಿಗ್ ಅಪ್ಡೇಟ್ನ ತಂದಿದ್ದೀನಿ. ನನಗೆ ಸಿಕ್ಕಿರೋ ಇನ್ಫಾರ್ಮೇಶನ್ ಪ್ರಕಾರ ಆ, ಇದೇ ನವೆಂಬರ್ ಎಂಡಿಂಗಲ್ಲಿ ಎಸ್ ಎಸ್ ಸಿ ನೋಟಿಫಿಕೇಶನ್ನ ರಿಲೀಸ್ ಮಾಡ್ತಾ ಇದ್ದಾರೆ. ಆಲ್ರೆಡಿ ಅವರು ಐವತ್ಮೂರು ಸಾವಿರದವರೆಗೆ ನೋಟಿಫಿಕೇಶನ್ನ ಬಿಟ್ಟಿದ್ದಾರೆ. ಆದರೆ ಸ್ಟೇಟ್ ಲೆವೆಲ್ ಎಷ್ಟು ವೇಕೆನ್ಸಿ ಇದೆ ಮತ್ತೆ ಎಕ್ಸಾಮ್ ಸೆಂಟರ್ಗಳನ್ನ ಎಲ್ಲಿ ಮಾಡಬೇಕು ಅದನ್ನೆಲ್ಲ ಅವರು ರೆಡಿ ಮಾಡ್ಕೊಂಡಿರ್ಲಿಲ್ಲ. ಹಾಗಾಗಿ ಲೇಟ್ ಆಗ್ತಾ ಇತ್ತು. ಡಿಪಾರ್ಟ್ಮೆಂಟ್ ಅಂದಮೇಲೆ ಈ ರೀತಿ ಆ, ಒಳಗಡೆ ಕೆಲಸ ಎಲ್ಲ ಡಿಲೇ ಆಗಿ ಆಗುತ್ತೆ. ಅದರಿಂದ ಪೋಸ್ಟ್ಪೋನ್ ಮಾಡ್ತಾ ಮಾಡ್ತಾ ಹೋಗ್ತಾರೆ. ಆ, ಇದೆಲ್ಲ ಕಾಮನ್ ಡಿಪಾರ್ಟ್ಮೆಂಟ್ ಅಂದಮೇಲೆ. ಫೈನಲಿ ನಿಮಗೆ ಈ ಮಂತ್ ಎಂಡಲ್ಲಿ ನಿಮಗೆ ಎಸ್ ಎಸ್ ಸಿ ನೋಟಿಫಿಕೇಶನ್ ಬರುತ್ತೆ. ಇನ್ನೊಂದು ಹೊಸ ಬಿಗ್ ಅಪ್ಡೇಟ್ ಏನಂದ್ರೆ, ಈ ಸಲ S S C G D ಭರ್ತಿಯಲ್ಲಿ railway protection force ಏನು ಆರ್ ಪಿ ಎಫ್ ಅಂತ ಹೇಳ್ತೀವಿ, ಅದನ್ನು ಕೂಡ ಇದಕ್ಕೆ ಜಾಯಿನ್ ಮಾಡ್ತಾ ಇದ್ದಾರೆ. ಮೊದಲು ಆರ್ ಪಿ ಎಫ್ ಬೇರೆ ರಿಕ್ರೂಟ್ಮೆಂಟ್ ನಡೀತಾ ಇತ್ತು. ಇವಾಗ ಸಿ ಎ ಪಿ ಎಫ್ ನಲ್ಲಿ ಏನು ನಮ್ಮ ಸಿ ಆರ್ ಪಿ ಎಫ್ ಆಗಿರ್ಬೋದು, ಬಿ ಎಸ್ ಎಫ್ ಆಗಿರ್ಬೋದು, I T B P ಆಗಿರ್ಬೋದು, ಎಸ್ ಎಸ್ ಬಿ ಆಗಿರ್ಬೋದು, ಮತ್ತೆ ಅಸ್ಸಾಂ ರೈಫಲ್ಸ್ ಆಗಿರ್ಬೋದು, ಇದರದೇ ಬೇರೆ ಭರ್ತಿ ನಡೀತಾ ಇತ್ತು. ಆರ್ ಪಿ ಎಫ್ ಬೇರೆ ನಡೀತಾ ಇತ್ತು. ಇವಾಗ ರೈಲ್ವೆ ಮಿನಿಸ್ಟ್ರು ವೈಷ್ಣವ್ ಅವರು ಹೇಳಿದ್ದಾರೆ, ಲಾಸ್ಟ್ ಮಂತ್ ಅದ್ರದ್ದು ಕೂಡ ಒಂದು ಅಫಿಷಿಯಲ್ ಆಗಿ ಆರ್ಡರ್ ಕೂಡ ಬಂದಿದೆ. ಅದ್ರ ಪ್ರಕಾರ ಆರ್ ಪಿ ಎಫ್ ನ ಕೂಡ S S C G D ಅಂಡರಲ್ಲೇ ಭರ್ತಿ ಮಾಡೋದಕ್ಕೆ ಒಂದು ಆದೇಶನ ಹೊರಡಿಸಿದ್ದಾರೆ. ಹಾಗಾಗಿ ಇವಾಗ ಹೊಸದಾಗಿ ಇನ್ನೊಂದು ಡಿಪಾರ್ಟ್ಮೆಂಟ್ ಜಾಯಿನ್ ಆಯ್ತು, ಆರ್ ಪಿ ಎಫ್ ಕೂಡ. ಆ, ಇವಾಗ ಏನು ವೇಕೆನ್ಸಿ ಇತ್ತು, ಆ ವೇಕೆನ್ಸಿ ಇನ್ನೂ ಜಾಸ್ತಿ ಆಗೋ ಚಾನ್ಸಸ್ ಕೂಡ ಇದೆ. ಯಾಕೆಂದ್ರೆ ಆರ್ ಪಿ ಎಫ್ಗೆ ಬೇರೆ ವೇಕೆನ್ಸಿನ ಇಟ್ಕೊಂಡಿರ್ತಾರೆ. ಇವಾಗ ಆರ್ ಪಿ ಎಫ್ ಕೂಡ ಇದಕ್ಕೆ ಜಾಯಿನ್ ಆಗಿರೋದ್ರಿಂದ ಆ, ಏನು ನಿಮ್ಗೆ ಹತ್ತರಿಂದ ಹದಿನೈದು ಸಾವಿರ ವೇಕೆನ್ಸಿಗಳು ಜಾಸ್ತಿ ಆಗೋ ಚಾನ್ಸಸ್ ಇದೆ. ಹಾಗಾಗಿ ಇದು ಗೋಲ್ಡನ್ ಆಪರ್ಚುನಿಟಿ. ಯಾರ್ಯಾರು Belagavi A R O final merit ಅಲ್ಲಿ ಫೇಲ್ ಆದವರು, ಬೆಂಗಳೂರು ಎ ಆರ್ ಒ ಫಿಸಿಕಲ್ ಅಲ್ಲಿ ಫೇಲ್ ಆದವರು, ಮತ್ತೆ ಮಂಗಳೂರು ಎ ಆರ್ ಒ ಅಲ್ಲಿ ರಿಟನ್ ಎಕ್ಸಾಮ್ ಅಲ್ಲೇ ಫೇಲ್ ಆಗಿರೋರು, ಆ, ಇವ್ರಿಗೆಲ್ಲ ಒಂದು ಗೋಲ್ಡನ್ ಆಪರ್ಚುನಿಟಿ ಅಂತಾನೆ ಹೇಳ್ಬೋದು. ಈ ಆಪರ್ಚುನಿಟಿನ ಮಿಸ್ ಮಾಡ್ಕೊಳ್ಳದೆ ಯೂಸ್ ಮಾಡ್ಕೊಳ್ಳಿ. ಆ, ಇನ್ನೇನು S S C G D ಬರ್ತಾ ಇದೆ, ಹೆಂಗಿದ್ರು ನೀವು ಒಂದು ತಯಾರಿಲಿ ಇದ್ದೀರಾ, ಅದೇ ತಯಾರಿನ ನೀವು ಮುಂದುವರಿಸಿ. ಫಿಸಿಕಲ್ ಆಗಿರ್ಬೋದು, ರಿಟರ್ನ್ ಆಗಿರ್ಬೋದು, ಅದನ್ನೇ ಕಂಟಿನ್ಯೂ ಮಾಡ್ಕೊಂಡು ಬನ್ನಿ. ಆರಾಮಾಗಿ ನೀವು ಎಸ್ ಎಸ್ ಸಿ ಜಿ ಡಿಯಲ್ಲಿ ಖಂಡಿತ ಪಾಸ್ ಆಗ್ತೀರಾ. ವೇಕೆನ್ಸಿಗಳು ತುಂಬ ಇದೆ. ಆ, ಅಗ್ನಿವೀರಲ್ಲಿ ಆಗಿರ್ಬೋದು, ಟಿ ಆರ್ ಎಲ್ ಆಗಿರ್ಬೋದು, ವೇಕೆನ್ಸಿ ತುಂಬ ಕಡಿಮೆ ಇತ್ತು. ಇದರಲ್ಲಿ ವೇಕೆನ್ಸಿ ತುಂಬ ಜಾಸ್ತಿ ಇರೋದ್ರಿಂದ ನಿಮಗೆ ಒಂದು ಜಾಬ್ ಆಗೋ ಚಾನ್ಸಸ್ ತುಂಬ ಇರುತ್ತೆ. ಎಸ್ ಎಸ್ ಸಿ ಜಿ ಡಿಯಲ್ಲಿ ಸಿ ಎ ಪಿ ಎಫ್ಗೆ ಏನು ನೀವು ಬರ್ತಾ ಇದ್ದೀರಾ ಬೇರೆ ಬೇರೆ ಡಿಪಾರ್ಟ್ಮೆಂಟ್ಗಳಿಗೆ, ಇದರಲ್ಲಿ ಬಂದರೆ ನಿಮಗೆ ಜಾಬ್ ಬಂದ್ಬಿಟ್ಟು ಪರ್ಮನೆಂಟ್ ಇರುತ್ತೆ. ಆ, ಅಗ್ನಿವೀರ್ ಆಗಿರಲಿ, ಟಿ ಆರ್ ಎಲ್ ಆಗಿರಲಿ, ಇದರಲ್ಲಿ ಪರ್ಮನೆಂಟ್ ಇರಲ್ಲ. ಅದೊಂದು ಭಯ ಇರುತ್ತೆ, ಆ, ಎಷ್ಟು ವರ್ಷಕ್ಕೆ ತೆಗೆದು ಬಿಡ್ತಾರೋ ಏನು ಅಂದ್ಬಿಟ್ಟು. ಇದ್ರಲ್ಲಿ ಹಂಗಿಲ್ಲ, ಲೈಫ್ ಟೈಮ್ ಜಾಬು ಇದು. ಇದು ಒಂದು ನಿಮಗೆ ಪ್ಲಸ್ ಪಾಯಿಂಟು. ಈ ಗೋಲ್ಡನ್ ಅಪರ್ಚುನಿಟಿನ ನೀವು ಮಿಸ್ ಮಾಡ್ಕೋಬೇಡಿ. ಯಾರ್ಯಾರ್ದು ನೂರ ಎಪ್ಪತ್ತು ಸೆಂಟಿಮೀಟರ್ ಹೈಟ್ ಇದೆ ಅವರೆಲ್ಲ ಆ, ಆರಾಮಾಗಿ ನೀವು ಎಸ್ ಎಸ್ ಸಿ ಜಿ ಡಿಯಲ್ಲಿ ಸೆಲೆಕ್ಟ್ ಆಗಬಹುದು. ಎಸ್ ಎಸ್ ಸಿ ಜಿ ಡಿಗೆ ಜಾಯಿನ್ ಆಗಬೇಕಂದ್ರೆ ಪ್ರೊಸೆಸಿಂಗ್ ಹೇಗಿರುತ್ತೆ ಅಂತ ಚರ್ಚೆ ಮಾಡೋಣ. ಮೊದಲನೇದಾಗಿ ಸೆಲೆಕ್ಷನ್ ಪ್ರೊಸೀಜರ್ ಹೇಗಿರುತ್ತೆ ಅಂದರೆ, ರಿಟನ್ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾರೆ. ರಿಟನ್ ಎಕ್ಸಾಮ್ನ ಪಾಸ್ ಆದಮೇಲೆ ಫಿಸಿಕಲ್ನ ಮಾಡ್ತಾರೆ. ಫಿಸಿಕಲಲ್ಲಿ ಪಾಸ್ ಆದವ್ರಿಗೆ ಮೆಡಿಕಲ್ ಟೆಸ್ಟ್ ಇರುತ್ತೆ. ಮೆಡಿಕಲ್ ಕ್ಲಿಯರ್ ಆದಮೇಲೆ over all final merit list ಮಾಡಿ ಆ, ಒಂದು ಅವ್ರ ವೇಕೆನ್ಸಿನ ಫಿಲ್ ಮಾಡ್ತಾರೆ. ಈಗ ಮೊದಲನೇದಾಗಿ ಫಿಸಿಕಲ್ ಬಗ್ಗೆ ಮಾತಾಡೋಣ. ಆ, ಯಾರ್ಯಾರಿಗೆ ಎಷ್ಟೆಷ್ಟು ಹೈಟ್ ಬೇಕು, ವೆಯ್ಟ್ ಬೇಕು, ಆ, ಮತ್ತೆ ಎಷ್ಟು ಕಿಲೋಮೀಟರ್ ರನ್ನಿಂಗ್ ಇರುತ್ತೆ, ಏನೇನೆಲ್ಲ ಇವೆಂಟ್ಸ್ ಇರುತ್ತೆ ಅಂತ ನಾನು ಸ್ಟೆಪ್ ಬೈ ಸ್ಟೆಪ್ ಹೇಳ್ತಾ ಹೋಗ್ತೀನಿ. ಆ, ಹಾಗಾಗಿ ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ವಿಡಿಯೋನ ನೋಡಿ. ಇದುವರೆಗೂ ಯಾರು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಅವರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ಲೈಕನ್ನ ಕ್ಲಿಕ್ ಮಾಡೋದು ಮರಿಬೇಡಿ. ಈಗ ಫಿಸಿಕಲ್ ಬಗ್ಗೆ ಮಾತಾಡೋಣ. ಫಿಸಿಕಲಲ್ಲಿ ಎರಡು ಸ್ಟೆಪ್ಸ್ ಇದೆ, ಪಿ ಎಸ್ ಟಿ ಮತ್ತು ಪಿ ಇ ಟಿ ಅಂತ. ಪಿ ಎಸ್ ಟಿ ಅಂದರೆ ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟ್ ಅಂತ. ಇದರಲ್ಲಿ ನಿಮ್ಮ ಹೈಟ್, ವೆಯ್ಟ್ ಮತ್ತು ಚೆಸ್ಟ್ನ ಚೆಕ್ ಮಾಡ್ತಾರೆ. ಆ, ಇದಾದ್ಮೇಲೆ ಪಿ ಇ ಟಿ ಇರುತ್ತೆ. ಪಿ ಇ ಟಿ ಅಂದರೆ ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಅಂತ. ನಿಮ್ಮ ಸಹಿಷ್ಣುತೆ, ನಿಮ್ಮ ಸಾಮರ್ಥ್ಯನ ಚೆಕ್ ಮಾಡ್ತಾರೆ. ಅದರಲ್ಲಿ ಐದು ಕಿಲೋಮೀಟರ್ ರನ್ನಿಂಗ್, ಲಾಂಗ್ ಜಂಪ್ ಮತ್ತು ಹೈ ಜಂಪ್ ಇರುತ್ತೆ. ಇವಾಗ ಹೈಟ್ ಎಲ್ಲ ಎಷ್ಟಿರಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಮಾಡೋಣ. ಮೊದಲನೇದಾಗಿ ಹೈಟ್ ಬಂದು ಎಸ್ ಎಸ್ ಸಿ ಜಿ ಡಿಯಲ್ಲಿ ಹೆಂಗೆ ಅಂದರೆ, ಹೈಟಲ್ಲಿ ಹೈಟು ಮತ್ತು ಚೆಸ್ಟಲ್ಲೂ ಕೂಡ ಕೆಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. ಜನರಲ್, ಎಸ್ ಸಿ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಗೆ ಒಂದು ಹೈಟು ಮತ್ತು ಎಸ್ ಟಿಗೆ ಒಂದು ಹೈಟ್ನ ಡಿವೈಡ್ ಮಾಡಿದ್ದಾರೆ. ಮತ್ತು ಎಸ್ ಎಸ್ ಸಿ ಜಿ ಡಿಯಲ್ಲಿ ಮೇಲ್ ಮತ್ತು ಫಿಮೇಲ್ ಎರಡು ಕ್ಯಾಂಡಿಡೇಟ್ಗಳಿಗೂ ವೇಕೆನ್ಸಿ ಇರುತ್ತೆ. ಹಾಗಾಗಿ ಇಬ್ಬರಿಗೂ ಬೇರೆ ಬೇರೆ ಫಿಸಿಕಲ್ ಸ್ಟ್ಯಾಂಡರ್ಡ್ಸ್ ಇರುತ್ತೆ. ಈಗ ನಾನು ಮೇಲ್ ಕ್ಯಾಂಡಿಡೇಟ್ಸ್ಗಳ ಬಗ್ಗೆ ಹೇಳ್ತೀನಿ. ಮೇಲ್ ಕ್ಯಾಂಡಿಡೇಟ್ಸ್ಗಳಿಗೆ ಹೈಟ್ ಬಂದ್ಬಿಟ್ಟು ಜನರಲ್, ಎಸ್ ಸಿ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗಳಿಗೆ ನೂರ ಎಪ್ಪತ್ತು ಸೆಂಟಿಮೀಟರ್ ಹೈಟ್ ಇರಬೇಕು. ಮತ್ತು ಎಸ್ ಟಿ ಕ್ಯಾಂಡಿಡೇಟ್ಗಳಿಗೆ ನೂರ ಅರವತ್ತೆರಡು ಪಾಯಿಂಟ್ ಐದು ಸೆಂಟಿಮೀಟರ್ ಹೈಟ್ ಇರಬೇಕು. ಮತ್ತು ಮರಾಠಾಸ್ ಏನೋ ಒಂದು ಮರಾಠಾಸ್ ಕ್ಯಾಸ್ಟ್ ಇದೆ, ಅವರಿಗೆ ಮರಾಠಾಸ್ ಕ್ಯಾಂಡಿಡೇಟ್ಸ್ಗೆ ನೂರ ಅರವತ್ತೈದು ಸೆಂಟಿಮೀಟರ್ ಹೈಟ್ ಇದ್ದರೆ ಸಾಕು. ಆ, ಇವಾಗ ಫಿಮೇಲ್ ಕ್ಯಾಂಡಿಡೇಟ್ಗಳ ಬಗ್ಗೆ ಮಾತಾಡೋಣ. ಆ ಫಿಮೇಲ್ ಕ್ಯಾಂಡಿಡೇಟಲ್ಲಿ ಜನರಲ್, ಎಸ್ ಸಿ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗಳಿಗೆ ನೂರ ಐವತ್ತೇಳು ಸೆಂಟಿಮೀಟರ್ ಇರಬೇಕು. ಮತ್ತು ಎಸ್ ಟಿ ಕ್ಯಾಂಡಿಡೇಟ್ಸ್ಗಳಿಗೆ ನೂರ ಐವತ್ತು ಸೆಂಟಿಮೀಟರ್ ಇರಬೇಕು. ಮತ್ತು ಮರಾಠಾಸ್ ಕ್ಯಾಂಡಿಡೇಟ್ಸ್ಗೆ ಹೈಟ್ ಬಂದ್ಬಿಟ್ಟು ನೂರ ಐವತ್ತೈದು ಸೆಂಟಿಮೀಟರ್ ಇದ್ರೆ ಸಾಕು. ಇದಿಷ್ಟು ಹೈಟ್ ಬಗ್ಗೆ ಆಯಿತು. ಆ ವೆಯ್ಟ್ ಬಂದ್ಬಿಟ್ಟು ಆ, ನಿಮ್ಮ ಹೈಟ್ಗೆ ತಕ್ಕಂತೆ ವೆಯ್ಟ್ ಇರಬೇಕು. ಮೇಲ್ ಕ್ಯಾಂಡಿಡೇಟ್ಗಳಿಗೆ ಮಿನಿಮಮ್ ವೆಯ್ಟ್ ಬಂದು ಐವತ್ತು ಕೆ ಜಿಗಿಂತ ಜಾಸ್ತಿ ಇರಬೇಕು. ಫಿಮೇಲ್ ಕ್ಯಾಂಡಿಡೇಟ್ಗಳಿಗೆ ಮಿನಿಮಮ್ ಹೈಟ್ ಬಂದು ನಲವತ್ತೆಂಟು ಕೆ ಜಿಗಿಂತ ಜಾಸ್ತಿ ಇರಬೇಕು. ಎದೆಯ ಸುತ್ತಳತೆ ಅಂತ ಏನು ಹೇಳ್ತೀವಿ, ಚೆಸ್ಟ್ ಮೆಜರ್ಮೆಂಟ್ ಅಂತ, ಇದರಲ್ಲೂ ಕೂಡ ಕ್ಯಾಟಗರಿ ವೈಸ್ ಡಿವೈಡ್ ಮಾಡಿದ್ದಾರೆ. ಜನರಲ್, ಎಸ್ ಸಿ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ಎಂಬತ್ತು ಸೆಂಟಿಮೀಟರ್ ಇರಬೇಕು. ಎಕ್ಸ್ಪೆಂಡ್ ಮಾಡಿದಾಗ ಐದು ಸೆಂಟಿಮೀಟರ್ ಎಕ್ಸ್ಪೆಂಡ್ ಆಗಿ ಎಂಬತ್ತೈದು ಸೆಂಟಿಮೀಟರ್ ಆಗಿರಬೇಕು. ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಎಪ್ಪತ್ತಾರು ಸೆಂಟಿಮೀಟರ್ ಇದ್ದರೆ ಸಾಕು. ಐದು ಸೆಂಟಿಮೀಟರ್ ಎಕ್ಸ್ಪೆಂಡ್ ಮಾಡಿದಾಗ ಏಯ್ಟಿ ಒನ್ ಸೆಂಟಿಮೀಟರ್ ಆಗಬೇಕು. ಅದೇ ಥರ ಮರಾಠಾಸ್ ಕ್ಯಾಂಡಿಡೇಟ್ಸ್ಗೆ ಎಪ್ಪತ್ತೆಂಟು ಸೆಂಟಿಮೀಟರ್ ಇರಬೇಕು. ಎಕ್ಸ್ಪೆಂಡ್ ಮಾಡಿದಾಗ ಎಂಬತ್ಮೂರು ಸೆಂಟಿಮೀಟರ್ ಆಗಬೇಕು. ಇದಿಷ್ಟು ಫಿಸಿಕಲ್ ಸ್ಟ್ಯಾಂಡರ್ಡ್ ಟೆಸ್ಟು. ಇವಾಗ ಪಿ ಇ ಟಿ ಬಗ್ಗೆ ಮಾತಾಡೋಣ, ಫಿಸಿಕಲ್ ಎಫಿಷಿಯನ್ಸಿ ಟೆಸ್ಟ್ ಬಗ್ಗೆ.
ಇದರಲ್ಲಿ ಮೇಲ್ ಕ್ಯಾಂಡಿಡೇಟ್ಸ್ಗೆ ಐದು ಕಿಲೋಮೀಟರ್ ಇರುತ್ತೆ. ಟೈಮಿಂಗ್ ಬಂದು ಇಪ್ಪತ್ನಾಲ್ಕು ನಿಮಿಷದೊಳಗಡೆ ನೀವು ಕ್ಲಿಯರ್ ಮಾಡಬೇಕಾಗುತ್ತೆ. ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ one point six kilometre running ಇರುತ್ತೆ. ಇದನ್ನು ನೀವು ಎಂಟೂವರೆ ನಿಮಿಷಗಳ ಒಳಗಡೆ ಕ್ಲಿಯರ್ ಮಾಡಬೇಕಾಗುತ್ತೆ. ಇದಿಷ್ಟು ಫಿಸಿಕಲ್ ಇರುತ್ತೆ. ಏಜ್ ಲಿಮಿಟ್ ಬಗ್ಗೆ ನಿಮಗೆಲ್ಲ ಗೊತ್ತೇ ಇದೆ, ಆದರೂ ಒಂದ್ಸಲ ನೆನಪಿಸ್ತೀನಿ. ಏಜ್ ಲಿಮಿಟಲ್ಲಿ ಕೂಡ ಕೆಟಗರಿ ವೈಸ್ ಡಿವೈಡ್ನ ಮಾಡಿದ್ದಾರೆ. ಜನರಲ್ಗೆ ಹದಿನೆಂಟರಿಂದ ಇಪ್ಪತ್ತ್ಮೂರು ವರ್ಷ, ಒ ಬಿ ಸಿ ಅವರಿಗೆ ಹದಿನೆಂಟರಿಂದ ಇಪ್ಪತ್ತಾರು ವರ್ಷ, ಎಸ್ ಸಿ ಎಸ್ ಟಿಗೆ ಹದಿನೆಂಟರಿಂದ ಇಪ್ಪತ್ತ ಎಂಟು ವರ್ಷಗಳು. ಜನರಲ್ ಅವ್ರಿಗೆ ಯಾವುದೇ ವಯೋಮಿತಿ ಸಡಿಲಿಕೆ ಇಲ್ಲ. ಒ ಬಿ ಸಿ ಅವರಿಗೆ ಮೂರು ವರ್ಷ ವಯೋಮಿತಿ ಸಡಿಲಿಕೆ ಇರುತ್ತೆ ಮತ್ತು ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ಐದು ವರ್ಷ ವಯೋಮಿತಿ ಸಡಿಲಿಕೆ ಇರುತ್ತೆ. ಈಗ ಮೇಯ್ನ್ ಆಗಿ ನೀವು ಆನ್ಲೈನಲ್ಲಿ ಅರ್ಜಿನ ಹಾಕ್ಬೇಕಂದ್ರೆ ಡಾಕ್ಯುಮೆಂಟ್ಸ್ ಏನೇನೆಲ್ಲ ಬೇಕು, ಯಾವುದು ಕನ್ನಡದಲ್ಲಿ ಇರಬೇಕು, ಯಾವುದು ಇಂಗ್ಲೀಷಲ್ಲಿ ಇರಬೇಕು ಅನ್ನೋದನ್ನೆಲ್ಲ, ಯಾವುದು ಆರು ತಿಂಗಳೊಳಗಡೆ ಇರಬೇಕು, ಯಾವುದು ಒಂದು ತಿಂಗಳೊಳಗಡೆ ಡಾಕ್ಯುಮೆಂಟ್ ಇರಬೇಕು, ಯಾವುದು ರೀಸೆಂಟಾಗಿ ಮಾಡಿಸಿರ್ಬೇಕು ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ಇವಾಗ ಹೇಳ್ತೀನಿ. ವಿಡಿಯೋನ ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಡಾಕ್ಯುಮೆಂಟ್ಸ್ ಅಲ್ಲಿ ಮೊದಲನೇದಾಗಿ S S L C marks card, ಏನು ಟೆಂತ್ ಮಾರ್ಕ್ಸ್ ಕಾರ್ಡ್ ಅಂತ ಹೇಳ್ತೀವಿ, ಟೆಂತ್ ಮಾರ್ಕ್ಸ್ ಕಾರ್ಡ್ ಬೇಕಾಗುತ್ತೆ. ಇದಾದ್ಮೇಲೆ ನಿಮಗೆ ಡೇಟ್ ಆಫ್ ಬರ್ತ್ ಪ್ರೂಫ್ಗೆ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಏನು ಒಂದು ನಿಮ್ಮ ಡೇಟ್ ಆಫ್ ಬರ್ತ್ ಇರುತ್ತೆ ಅದನ್ನೇ ಅವರು ನೋಡ್ತಾರೆ, ಅಷ್ಟೇ ಸಾಕು. ಬೇರೆ ಏನು ಡೇಟ್ ಆಫ್ ಬರ್ತ್ಗೆ ಪ್ರೂಫ್ ತಗೊಂಡೋಗೋ ಅವಶ್ಯಕತೆ ಇರೋದಿಲ್ಲ. ಮತ್ತು ನೆಕ್ಸ್ಟ್ ಒನ್ನು ಫೋಟೋಸ್ ತಗೊಂಡೋಗಿ, colourful recent passport size photo ಹತ್ತರಿಂದ ಹದಿನೈದು ಕಾಪಿ ತಗೊಂಡೋಗಿ, ನಿಮಗೆ ಬೇಕಾಗುತ್ತೆ. ಅಲ್ಲಿ ಫೋಟೋಗಳು ಕಡಿಮೆ ಆದರೆ ಮತ್ತೆ ನಿಮಗೆ ರಿಜೆಕ್ಟ್ ಮಾಡಿಬಿಡ್ತಾರೆ. ಫೋಟೋಗಳು ಹದಿನೈದು ಕಾಪಿನ ಇಟ್ಕೊಂಡಿರಿ. ಇದಾದಮೇಲೆ ಒಂದು ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಏನು ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡಲ್ಲಿ ಏನು ಹೆಸರಿದೆ ನಿಮ್ಮದು ಅದು ಮತ್ತು ಆಧಾರ್ ಕಾರ್ಡಲ್ಲಿ ಏನು ಇರೋ ಹೆಸರಿಗೂ ಮ್ಯಾಚ್ ಆಗಬೇಕು. ಒಂದು ಸ್ಪೆಲ್ಲಿಂಗು ಆ ಕಡೆ ಈ ಕಡೆ ಆದರೂ ಅಥವಾ ಮಿಸ್ ಮ್ಯಾಚ್ ಆದ್ರೂ ರಿಜೆಕ್ಟ್ ಮಾಡ್ತಾರೆ. ಹಾಗಾಗಿ ಇವಾಗಲಿಂದನೇ ನಿಮ್ಮ ಟೆಂತ್ ಮಾರ್ಕ್ಸ್ ಕಾರ್ಡ್ ಮತ್ತು ನಿಮ್ಮ ಆಧಾರ್ ಕಾರ್ಡಲ್ಲಿ ಏನು ಹೆಸರಿದೆ ಎರಡೂದು ಹೆಸರುಗಳನ್ನ ನೀವು ಒಂದ್ಸಲ ಮ್ಯಾಚ್ ಮಾಡ್ಕೊಳ್ಳಿ, ಸರಿಯಾಗಿದೆಯಾ ಇಲ್ವಾ ಅಂತ. ಸರಿ ಇಲ್ಲ ಅಂದರೆ ಇವಾಗಲೂ ಟೈಮ್ ಇದೆ, ಸರಿ ಮಾಡ್ಕೊಳ್ಳಿ. ಅದಾದಮೇಲೆ ಕ್ಯಾಸ್ಟ್ ಸರ್ಟಿಫಿಕೇಟು. ಕ್ಯಾಸ್ಟ್ ಸರ್ಟಿಫಿಕೇಟಲ್ಲಿ ಜನರಲ್ ಅವ್ರಿಗೆ ಏನು ಪ್ರಾಬ್ಲಮ್ ಇಲ್ಲ. ಎಸ್ ಸಿ ಎಸ್ ಟಿ ಕ್ಯಾಂಡಿಡೇಟ್ಸ್ಗೆ ನೀವು ಇಂಗ್ಲೀಷಲ್ಲಿ ಸರ್ಟಿಫಿಕೇಟ್ನ ಮಾಡಿಸ್ಕೊಳ್ಬೇಕಾಗುತ್ತೆ. ಒ ಬಿ ಸಿ ಅವರು ಕೂಡ ಒ ಬಿ ಸಿ ಅವರು ಕೂಡ ನೀವು ನಿಮ್ಮ ಒ ಬಿ ಸಿ ಸರ್ಟಿಫಿಕೇಟ್ನ ಮಾಡಿಸ್ಕೊಳ್ಳಿ. ಮರಾಠ ಕ್ಯಾಂಡಿಡೇಟ್ಸ್ ಯಾರ್ಯಾರು ಇದ್ದೀರಾ ನೀವು ಮರಾಠ ಕ್ಯಾಂಡಿಡೇಟ್ಸ್ ಯಾರ್ಯಾರು ಇದ್ದೀರಾ ನೀವು ಕೂಡ ಮರಾಠ ಸರ್ಟಿಫಿಕೇಟ್ನ ಮಾಡಿಸಿ ಇಟ್ಕೊಳ್ಳಿ. ಮತ್ತು ನೀವು ಅಲ್ಲಿಗೆ ಹೋದ್ಮೇಲೆ ಒರಿಜಿನಲ್ ಮರಾಠ ಕ್ಯಾಂಡಿಡೇಟ್ ಇಲ್ಲ ಅಂತಂದರೆ ಜನರಲ್ಗೆ ಅವರು ಕಂಪೇರ್ ಮಾಡ್ತಾರೆ. ಎನ್ ಸಿ ಸಿ ಸರ್ಟಿಫಿಕೇಟ್ ಇದ್ರೂ ಕೂಡ ನಿಮಗೆ ಇದು ಫೈನಲ್ ಮೆರಿಟಲ್ಲಿ ಹೆಲ್ಪ್ ಆಗುತ್ತೆ, ನಿಮಗೆ ಬೋನಸ್ ಮಾರ್ಕ್ಸ್ನ ಕೊಡ್ತಾರೆ. ಯಾರ ಹತ್ರ N C C A B C certificate ಇದೆ ಅವರು ತ ಎನ್ ಸಿ ಸಿ ಸರ್ಟಿಫಿಕೇಟ್ನ ಅಪ್ಲೈ ಮಾಡಿ. ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಶನ್ ಹೋಗ್ಬೇಕಾದ್ರೆ ತಗೊಂಡೋಗಿ, ಒರಿಜಿನಲ್ ತಗೊಂಡೋಗಿ. ಇದಾದಮೇಲೆ ತುಂಬ ಇಂಪಾರ್ಟೆಂಟ್ ಥಿಂಗ್ ಏನಂದರೆ ಸಿಗ್ನೇಚರ್. ಏನು ನೀವು ಸೈನ್ ಮಾಡ್ತೀರಾ ಒಂದು ಆನ್ಲೈನ್, ಏನೊಂದು ಆನ್ಲೈನಲ್ಲಿ ಅಪ್ಲೈ ಮಾಡುವಾಗ ಸಿಗ್ನೇಚರ್ ಮಾಡ್ತೀರಾ, ಆ ಸಿಗ್ನೇಚರು ಸೇಮ್ ಇರಬೇಕು. ಒಂದೊಂದು ಕಡೆ ಒಂದೊಂದು ರೀತಿ ಸಿಗ್ನೇಚರ್ ಇರಬಾರ್ದು. ನೀವು ಇವಾಗ ಆನ್ಲೈನ್ ಅರ್ಜಿಲಿ ಒಂದು ರೀತಿ ಸೈನ್ ಮಾಡ್ತೀರಾ ಅನ್ಕೊಳ್ಳಿ, ಮತ್ತೆ ನೀವು ರಿಟರ್ನ್ ಎಕ್ಸಾಮ್ಗೆ ಹೋಗ್ತೀರಾ, ಅದಾದ್ಮೇಲೆ ಡಾಕ್ಯುಮೆಂಟ್ ವೆರಿಫಿಕೇಶನ್ ಇರುತ್ತೆ, ಮೆಡಿಕಲ್, ಫಿಸಿಕಲ್ ಎಲ್ಲದರಲ್ಲೂ ಸಿಗ್ನೇಚರ್ನ ಮಾಡಿಸ್ಕೋತಾರೆ. ಸಿಗ್ನೇಚರ್ ವೇರಿಯೇಷನ್ ಇರಬಾರ್ದು, ಎಲ್ಲ ಕಡೆನೂ ಒಂದೇ ಥರ ಸಿಗ್ನೇಚರ್ನ ಮಾಡಿ. ಇದು ಮೈಂಡಲ್ಲಿ ಇಟ್ಕೊಳ್ಳಿ. ಆನ್ಲೈನಲ್ಲಿ ಅಪ್ಲಿಕೇಶನ್ನ ಹಾಕೋದಕ್ಕೆ ಫೀಸ್ ಕೂಡ ಇರುತ್ತೆ. ಜನರಲ್, ಇ ಡಬ್ಲ್ಯೂ ಎಸ್ ಮತ್ತು ಒ ಬಿ ಸಿ ಕ್ಯಾಂಡಿಡೇಟ್ಸ್ಗೆ ನೂರು ರೂಪಾಯಿ ಆನ್ಲೈನ್ ಫೀಸ್ ಇರುತ್ತೆ. ಎಸ್ ಸಿ, ಎಸ್ ಟಿ ಮತ್ತು ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಯಾವುದೇ ಫೀಸ್ ಇರೋದಿಲ್ಲ. ಈಗ ಎಕ್ಸಾಮ್ ಬಂದು ಸಿ ಬಿ ಟಿ ಮೋಡಲ್ ಇರುತ್ತೆ, ಅಂದರೆ ಕಂಪ್ಯೂಟರ್ ಬೇಸ್ ಮೋಡಲ್ಲಿ ಎಕ್ಸಾಮ್ ಇರುತ್ತೆ. ಹಾಗಾಗಿ ನೀವು ಯಾರ್ಯಾರು ಕಂಪ್ಯೂಟರ್ ನಾಲೆಜ್ ಇಲ್ಲ, ಅವರು ಸ್ವಲ್ಪ ಒಂದು ಬ್ರೌಸಿಂಗ್ ಸೆಂಟ್ರಿಗೆ ಹೋಗಿ ಕಂಪ್ಯೂಟ್ರಲ್ಲಿ ಮೌಸಲ್ಲಿ ಹೇಗೆ ಸೆಲೆಕ್ಟ್ ಮಾಡೋದು, ಮೌಸ್ನ ಹೇಗೆ ಮೂವ್ ಮಾಡೋದು, ಇವಾಗ ಇವಾಗಿನ ಕಂಪ್ಯೂಟರೈಸ್ಡ್ ಪ್ರಪಂಚದಲ್ಲಿ ಎಲ್ಲರಿಗೂ ಗೊತ್ತಿರುತ್ತೆ. ಕೆಲವು ಸ್ಟೂಡೆಂಟ್ಗಳಿಗೆ ಗೊತ್ತಿರಲ್ಲ ಕಂಪ್ಯೂಟರ್, ತುಂಬ ಹಳ್ಳಿಗಳಲ್ಲಿ ಇರೋರಿಗೆ ಗೊತ್ತಿರಲ್ಲ. ಅಂಥವ್ರು ಸ್ವಲ್ಪ ಕಂಪ್ಯೂಟರ್ ನಾಲೆಡ್ಜ್ನ ಸ್ವಲ್ಪ ಲೈಟಾಗಿ ತಿಳ್ಕೊಳ್ಳಿ. ಯೂಟ್ಯೂಬ್ಗಳಲ್ಲಿ ನೋಡಿದ್ರು ಕಂಪ್ಯೂಟರೈಸ್ ಎಕ್ಸಾಮ್ ಹೇಗೆ ಮಾಡ್ತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಅದ್ರ ಬಗ್ಗೆನೂ ಸ್ವಲ್ಪ ನಾಲೆಡ್ಜ್ ಇರಬೇಕು. ಇಲ್ಲಾಂದ್ರೆ ನೀವು ಒಂದು ಟೆನ್ಷನಲ್ಲಿ ಎಕ್ಸಾಮ್ ಮಾಡಬೇಕಾದ್ರೆ ಟೆನ್ಷನಲ್ಲಿ ಸ್ವಲ್ಪ ನಿಮಗೆ ಮರ್ತು ಬಿಡ್ತೀರ ಆನ್ಸರ್ಗಳನ್ನ, ಕನ್ಫ್ಯೂಸ್ ಆಗೋ ಚಾನ್ಸಸ್ ಎಲ್ಲ ಇರುತ್ತೆ. ಹಾಗಾಗಿ ಕಂಪ್ಯೂಟರ್ ಬಗ್ಗೆ ಸ್ವಲ್ಪ ನಾಲೆಡ್ಜ್ ಇರಲಿ. ರಿಟರ್ನ್ ಎಕ್ಸಾಮ್ ಯಾವ್ಯಾವ ಲ್ಯಾಂಗ್ವೇಜ್ ಅಲ್ಲಿ ಇರುತ್ತೆ ಅಂತ ತುಂಬಾ ಜನ ಯೋಚನೆ ಮಾಡ್ತಾ ಇರ್ತೀರಾ. ಮೊದಲು ಇಂಗ್ಲೀಷ್, ಹಿಂದಿ ಎರಡರಲ್ಲೇ ಇತ್ತು. ಇವಾಗ ಸ್ವಲ್ಪ ದಿನದಿಂದ ಒಂದು ಚೇಂಜಸ್ನ ಮಾಡಿದ್ರು. ಓವರ್ ಆಲ್ ಇಂಡಿಯಾ ಹದಿನಾಲ್ಕು ಲ್ಯಾಂಗ್ವೇಜ್ಗಳಲ್ಲಿ ಎಕ್ಸಾಮ್ನ ಕಂಡಕ್ಟ್ ಮಾಡ್ತಾ ಇದ್ದಾರೆ. ಇದು ತುಂಬಾ ಒಳ್ಳೇದು ನಮ್ಮ ಕರ್ನಾಟಕದ ವಿದ್ಯಾರ್ಥಿಗಳಿಗೆ. ಆ, ಕನ್ನಡ ಲ್ಯಾಂಗ್ವೇಜ್ ಅಲ್ಲಿ ಕೂಡ ಈ ಎಕ್ಸಾಮ್ ಇದೆ. ನೀವು ಅಪ್ಲೈ ಮಾಡಬೇಕಾದ್ರೆ ಎಕ್ಸಾಮ್ದು ಲ್ಯಾಂಗ್ವೇಜ್ ಹೇಳಿರ್ತಾರೆ. ಅವಾಗಲೇ ನೀವು ಆ, ನೆನ್ಪಿಟ್ಕೊಂಡು ನೀವು ಯಾವ ಲ್ಯಾಂಗ್ವೇಜ್ ಅಲ್ಲಿ ನೀವು ಸೆಲೆಕ್ಟ್ ಮಾಡ್ತೀರಾ, ಆ ಲ್ಯಾಂಗ್ವೇಜ್ ನಿಮಗೆ ಎಕ್ಸಾಮ್ನ ಅವರು ಕೊಡ್ತಾರೆ. ಹಾಗಾಗಿ ಅಪ್ಲೈ ಮಾಡುವಾಗ ತುಂಬಾ ಎಚ್ಚರಿಕೆಯಿಂದ ಅಪ್ಲೈ ಮಾಡಿ. ಒಂದೊಂದು ಕಾಲಮ್ನು ಕೂಡ ಮೂರ್ ಮೂರ್ ಸಲ ಚೆಕ್ ಮಾಡಿ ಫಿಲ್ ಮಾಡಿ. ಒಂದ್ಸಲ ಸಬ್ಮಿಟ್ ಮಾಡಿದ್ಮೇಲೆ ಆ, ನೀವು ಯಾವ ಲ್ಯಾಂಗ್ವೇಜ್ ಅಲ್ಲಿ ನೀವು ಎಕ್ಸಾಮ್ನ ಸಬ್ಮಿಟ್ ಮಾಡಿದ್ದೀರಾ, ಅದೇ ಲ್ಯಾಂಗ್ವೇಜ್ ಅಲ್ಲಿ ನಿಮಗೆ ಎಕ್ಸಾಮ್ ಅಲ್ಲಿ ಕೊಡ್ತಾರೆ. ಹಾಗಾಗಿ ಅಪ್ಲೈ ಮಾಡುವಾಗ ತುಂಬಾ ಎಚ್ಚರಿಕೆಯಿಂದ ಅಪ್ಲೈ ಮಾಡಿ. ಈಗ ಶಾರ್ಟ್ ಆಗಿ ಸ್ಟಾರ್ಟಿಂಗ್ ಇಂದ ಲಾಸ್ಟ್ ಪ್ರೊಸೆಸಿಂಗ್ ವರೆಗೆ ಏನೇನು ಇರುತ್ತೆ ಅಂದ್ಬಿಟ್ಟು ಫಾಸ್ಟ್ ಆಗಿ ಹೇಳ್ಬಿಡ್ತೀನಿ. ಮೊದಲನೇದಾಗಿ ನೋಟಿಫಿಕೇಶನ್ ಬಿಡ್ತಾರೆ. ಅದಾದ್ಮೇಲೆ ನೀವು ಆನ್ಲೈನ್ ಅಲ್ಲಿ ಫಿಲ್ ಮಾಡ್ತೀರಾ. ಲಾಸ್ಟ್ ಡೇಟ್ ಒಳಗಡೆ ಆ, ನೀವು ಫಿಲ್ ಮಾಡಿ ಸಬ್ಮಿಟ್ ಮಾಡ್ತೀರಾ. ಅದಾದ್ಮೇಲೆ ಒಂದು ಅವರು ರಿಟರ್ನ್ ಡೇಟ್ ನ ಫಿಕ್ಸ್ ಮಾಡ್ತಾರೆ. ಆ ರಿಟರ್ನ್ ಡೇಟ್ ಅಲ್ಲಿ ಮೊದಲನೇದಾಗಿ ನಿಮಗೆ ಸೆಲೆಕ್ಷನ್ ಪ್ರೊಸೆಸ್ ನಲ್ಲಿ ರಿಟರ್ನ್ ಟೆಸ್ಟ್ ಇರುತ್ತೆ. ರಿಟರ್ನ್ ಟೆಸ್ಟ್ ಆದ ತಕ್ಷಣ ಕೀ ಆನ್ಸರ್ ನ ಬಿಡ್ತಾರೆ. ಕೀ ಆನ್ಸರ್ ಬಿಟ್ಟು ಸ್ವಲ್ಪ ದಿನದಲ್ಲಿ ನಿಮ್ಗೆ ಸ್ಕೋರ್ ಕಾರ್ಡ್ ನ ಬಿಡ್ತಾರೆ. ಸ್ಕೋರ್ ಕಾರ್ಡ್ ಬಿಟ್ಟಾದ್ಮೇಲೆ ಫಿಸಿಕಲ್ ಲಿಸ್ಟ್ ನ ಮಾಡ್ತಾರೆ. ಆ ಫಿಸಿಕಲ್ ಲಿಸ್ಟ್ ಅಲ್ಲಿ ನಿಮ್ಮ ಹೆಸರಿದ್ರೆ ನಿಮ್ಗೆ ಫಿಸಿಕಲ್ಗೆ ಕರೀತಾರೆ. ಫಿಸಿಕಲ್ ಪಿ ಎಸ್ ಟಿ ಮಾಡ್ತಾರೆ. ಪಿ ಎಸ್ ಟಿ ಅಲ್ಲಿ ಹೈಟ್, ವೆಯ್ಟ್, ಚೆಸ್ಟ್ ನ ಮಾಡ್ತಾರೆ. ಅದು ನೀವು ಕ್ಲಿಯರ್ ಮಾಡಿದ್ರಿ ಅಂದ್ರೆ ಮತ್ತೆ ನಿಮಗೆ ಪಿ ಟಿ ಇರುತ್ತೆ. ಪಿ ಟಿಲಿ ಮೇಲ್ ಕ್ಯಾಂಡಿಡೇಟ್ಸ್ಗೆ ಫೈವ್ ಕಿಲೋಮೀಟರ್, ಫಿಮೇಲ್ ಕ್ಯಾಂಡಿಡೇಟ್ಸ್ಗೆ ಒನ್ ಪಾಯಿಂಟ್ ಸಿಕ್ಸ್ ಕಿಲೋಮೀಟರ್ ಇರುತ್ತೆ. ನೀವು ಅದನ್ನು ಕೂಡ ಕ್ಲಿಯರ್ ಮಾಡಿದ್ರಿ ಅಂದ್ರೆ ಡಾಕ್ಯುಮೆಂಟ್ ವೆರಿಫಿಕೇಶನ್ಗೆ ಕರೀತಾರೆ. ನಿಮ್ದು ಎಲ್ಲ ಡಾಕ್ಯುಮೆಂಟ್ಸ್ ಸರಿಯಾಗಿತ್ತು ಅಂತಂದ್ರೆ ಆ, ನಿಮ್ಗೆ ಮೆಡಿಕಲ್ ಇರುತ್ತೆ. ಮೆಡಿಕಲ್ ಅಲ್ಲಿ ನೀವು ಎಲ್ಲಾ ಟೆಸ್ಟ್ಗಳನ್ನ ಪಾಸ್ ಮಾಡಿದ್ರಿ ಅಂತಂದ್ರೆ ಆ, ಮತ್ತೆ ನಿಮ್ಗೆ ಇನ್ನೊಂದು ಮೆರಿಟ್ ಲಿಸ್ಟ್ನ ಮಾಡ್ತಾರೆ. ಅದೇ ಫೈನಲ್ ಮೆರಿಟ್ ಲಿಸ್ಟು. ಅದಾದ್ಮೇಲೆ ಆ, ನೀವು ಅಪ್ಲೈ ಮಾಡುವಾಗ ಫಸ್ಟ್ ಪ್ರಿಫರೆನ್ಸ್, ಸೆಕೆಂಡ್ ಪ್ರಿಫರೆನ್ಸ್ ಅಂತ ಕೊಟ್ಟಿರ್ತಾರೆ. ನೀವು ಯಾವ ಡಿಪಾರ್ಟ್ಮೆಂಟ್ನ ಮೊದಲ ಆಯ್ಕೆ, ಎರಡನೇ ಆಯ್ಕೆ ಅಂದ್ಬಿಟ್ಟು ಚೂಸ್ ಮಾಡಿರ್ತೀರಾ, ಆ ಡಿಪಾರ್ಟ್ಮೆಂಟ್ಗಳಿಗೆ ನೀವು ಚೆನ್ನಾಗಿ ಮೆರಿಟ್, ಹೈ ಲೆವೆಲ್ ಅಲ್ಲಿ ನಿಮ್ಮ ಮೆರಿಟ್ ಇದ್ರೆ ನೀವು ಚೂಸ್ ಮಾಡಿರುವಂತ ಡಿಪಾರ್ಟ್ಮೆಂಟ್ಗಳೇ ಸಿಗುತ್ತೆ. ನೀವು ಮೆರಿಟ್ ಅಲ್ಲಿ ಕಡಿಮೆ ಇದ್ರೆ, ಅವ್ರು ಹೇಳಿರೋ ಮೆರಿಟ್ಗಿಂತ ಕಡಿಮೆ ಇದ್ರೆ ನೀವು ಚೂಸ್ ಮಾಡಿರೋ ಡಿಪಾರ್ಟ್ಮೆಂಟ್ಗಳು ನಿಮಗೆ ಸಿಗೋದಿಲ್ಲ. ಎಸ್ ಎಸ್ ಸಿ ಕಮಿಷನ್ ಅವರು ಯಾವ ಡಿಪಾರ್ಟ್ಮೆಂಟ್ ನಿಮಗೆ ಕೊಡ್ತಾರೆ, ಆ ಡಿಪಾರ್ಟ್ಮೆಂಟ್ಗೆ ನೀವು ಹೋಗ್ಬೇಕಾಗುತ್ತೆ. ಹಾಗಾಗಿ ನೀವು ಏನು ಕನಸು ಕಂಡಿರ್ತೀರಾ, ನಾನು ಸಿ ಆರ್ ಪಿ ಎಫ್ಗೆ ಹೋಗ್ಬೇಕು, ನಾನು ಬಿ ಎಸ್ ಎಫ್ಗೆ ಹೋಗ್ಬೇಕು, ನಾನು I T B ಪಿಗೆ ಹೋಗ್ಬೇಕು ಅಂತ ಏನೋ ಒಂದು ಕನಸು ಕಂಡಿರ್ತೀರಾ, ನೀವು ನಿಮ್ಮ ಡಿಪಾರ್ಟ್ ಕನಸಿನ ಡಿಪಾರ್ಟ್ಮೆಂಟ್ಗೆ ಹೋಗ್ಬೇಕಂದ್ರೆ ನೀವು ಮೆರಿಟಲ್ಲಿ ಫಸ್ಟ್ ಬರಲೇಬೇಕು. ಹೈ ಲೆವೆಲ್ ಮೆರಿಟ್ನ ನೀವು ಆ, ಗಳಿಸ್ಲೇಬೇಕಾಗುತ್ತೆ. ಇಲ್ಲಾಂದ್ರೆ ನೀವು ಯಾವ ಡಿಪಾರ್ಟ್ಮೆಂಟ್ ಸಿಗುತ್ತೆ ಅದಕ್ಕೆ ಹೋಗ್ಬೇಕಾಗುತ್ತೆ. ಇದಿಷ್ಟು ಇವತ್ತಿನ ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಎಕ್ಸಾಮ್ ಹೇಗಿರುತ್ತೆ, ಎಕ್ಸಾಮ್ನ ಎಷ್ಟು ಮಾರ್ಕ್ಸ್ಗೆ ನಡೆಸ್ತಾರೆ, ಎಕ್ಸಾಮ್ ಪ್ಯಾಟರ್ನ್ ಹೇಗಿರುತ್ತೆ, ಆ, ಎಷ್ಟು ಪಾರ್ಟ್ಗಳಿರುತ್ತೆ, ಆ, ಎಷ್ಟು ಟೈಮ್ ಇರುತ್ತೆ, ಮತ್ತೆ ಪ್ರತಿ ಪಾರ್ಟಲ್ಲೂ ಏನೇನು ಸಿಲೆಬಸ್ ಇರುತ್ತೆ, ಮತ್ತೆ ಯಾವ ಬುಕ್ನ ನಾವು ತಗೋಬೇಕು ಅಂತ ಒಂದು ವಿಡಿಯೋನ ಮಾಡ್ತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಮತ್ತೆ ನಿಮ್ಮೆಲ್ಲ ಸ್ನೇಹಿತರಿಗೂ ಶೇರ್ ಮಾಡಿ, ಮತ್ತೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ, ಮತ್ತೆ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್, ಟೇಕ್ ಕೇರ್, ಜೈ ಹಿಂದ್.